ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, welcome back to our YouTube channel R K Vlogs Kannada. So ನಾವಿವತ್ತು ಮಾರುತಿ ಸುಜುಕಿಯ ಟಾಲ್ ಬಾಯ್ ಹ್ಯಾಚ್ ಬ್ಯಾಕ್ ಅಂತಲೇ ಫೇಮಸ್ ಆಗಿರೋ ವ್ಯಾಗನ್ ಆರ್ನ ರಿವ್ಯೂನ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಸೊ ಇದು ಕಂಪ್ಲೀಟ್ ರಿವ್ಯೂನ ತಿಳಿಸ್ಕೊಡ್ತಾ ಹೋಗ್ತೀನಿ. ತಿಳಿಸ್ಕೊಡೋಕ್ಕಿಂತ ಮುಂಚೆ ಯಾರು ಚಾನಲ್ ಹೊಸ್ದಾಗಿ ಬಂದಿರಾ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಮೆನ್ಷನ್ ಮಾಡಿರ್ತೀನಿ, ಅಲ್ಲಿ ಹೋಗಿ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ವೀಕ್ಷಕರೇ, ವ್ಯಾಗನ್ ಆರ್ದ ಇಂಜಿನ್ ಬಗ್ಗೆ ಹೇಳಿದರೆ ನಿಮಗೆ ಟೋಟಲಾಗಿ ತ್ರೀ ಟೈಪ್ಸ್ ಆಫ್ ಇಂಜಿನ್ಸ್ ಬರುತ್ತೆ. ಒನ್ ಲೀಟ್ರ್ ಪೆಟ್ರೋಲ್ ಇಂಜಿನು ಮತ್ತು one point two litre ಪೆಂಚ petrol engine, ಹಾಗೆ ನಿಮಗೆ ಒನ್ ಲೀಟ್ರಲ್ಲಿ ಸಿ ಎನ್ ಜಿ ಆಪ್ಷನ್ಸ್ ಕೂಡ ಬರುತ್ತೆ. ಸೊ ಓವರಾಲ್ ನಿಮಗೆ ಇದರಲ್ಲಿ ಮೈಲೇಜ್ ಕಂಪೇರ್ ಮಾಡಿದ್ರೆ ನಿಮಗೆ ಒನ್ ಲೀಟ್ರ್ ಪೆಟ್ರೋಲ್ ಇಂಜಿನಲ್ಲಿ twenty four to twenty five K M P L company ಕಡೆಯಿಂದ ಕ್ಲೇಮ್ ಮಾಡೋಕ್ಕೆ ಕೊಟ್ಟಿದ್ದಾರೆ. ಸೊ ನಿಮಗೆ ಒನ್ ಪಾಯಿಂಟ್ ಟು ಲೀಟ್ರ್ ಪೆಟ್ರೋಲ್ಗೆ ಹೋಗ್ತೀವಿ ಅಂದರೆ ಟ್ವೆಂಟಿ ತ್ರೀ ಪಾಯಿಂಟ್ ಫೈವ್ ಬರುತ್ತೆ. ಸೊ ಅದೇ ನಿಮಗೆ ಸಿ ಎನ್ ಜಿಗೆ ಹೋಗ್ತೀವಿ ಅಂದರೆ thirty four K M P L company ಕಡೆಯಿಂದ ಕೊಟ್ಟಿದ್ದಾರೆ. ಸೊ ಓವರಾಲ್ ನಿಮಗೆ ಟ್ರಾನ್ಸ್ಮಿಷನ್ ಬರೋದಾದ್ರೆ ನಿಮಗೆ ಮ್ಯಾನ್ಯಲ್ ಮತ್ತು ಆಟೋಮೆಟಿಕ್ ಎರಡೂ ನಿಮಗೆ ಸಿಗುತ್ತೆ. ಸೊ ಓವರಾಲ್ ಫ್ರಂಟ್ ಲುಕ್ ನೋಡ್ತಾ ಇರ್ಬೋದು ನಿಮಗೆ. ಫ್ರಂಟಲ್ಲಿ ನಿಮಗೆ ಮೋಲ್ಡೆಡ್ ವಿತ್ ಪ್ಲೇಟೆಡ್ ಕ್ರೋ ಕ್ರೋಪು ಕ್ರೋಮ್ ಕೊಟ್ಟಿದ್ದಾರೆ. ವಿತ್ ನಿಮ್ಗೆ ಸುಜುಕಿ ಲೋಗೋ ಬರುತ್ತೆ. ಹಾಗೆ ಗ್ರಿಲ್ ವೈರ್ ನೋಡ್ತಾ ಇರ್ಬೋದು ನಿಮಗೆ ಫುಲ್ ಬ್ಲ್ಯಾ ಬ್ಲ್ಯಾಕ್ ಕಲರ್ ಕೊಟ್ಟಿದ್ದಾರೆ. ವಿತ್ ಬಂಪರ್ ನೋಡೋದಾದ್ರೆ ನಿಮಗೆ ನಾರ್ಮಲ್ ಡ್ಯುಯಲ್ ಟೋನ್ ಬಂಪರ್ ಬರುತ್ತೆ, ಬ್ಲ್ಯಾಕು ಮತ್ತು ಬಾಡಿ ಕಲರ್ ಪೇಂಟೆಡು. ಸೊ ನಿಮಗೆ ಫಾಗ್ ಲ್ಯಾಂಪ್ನೆಲ್ಲ ನೀವು ಸಪ್ರೇಟಾಗಿ ಹಾಕ್ಸ್ಕೋಬೇಕಾಗತ್ತೆ. ಸೊ ಓವರಾಲ್ ನಿಮಗೆ ಹೆಡ್ ಲ್ಯಾಂಪ್ ಬರೋದಾದ್ರೆ ಹಾಲೋಜಿನ್ ಎಲ್ ಹೆಡ್ ಲ್ಯಾಂಪ್ ಬರುತ್ತೆ. ವಿತ್ ನಿಮಗೆ ಇಂಡಿಕೇಟರ್ ಕೂಡ ಇಲ್ಲೇ ಪ್ಲೇಸ್ಮೆಂಟ್ ಕೊಟ್ಟಿದ್ದಾರೆ. ಸೊ ಓವರಾಲ್ ಲುಕ್ ನೋಡ್ತಾ ಇರ್ಬೋದು ನಿಮಗೆ ಯಾವ ರೀತಿ ಇದೆ ಅಂತ. ಸೊ ಓವರಾಲ್ ಸೈಡ್ ಲುಕ್ ನೋಡ್ತಾ ಇರ್ಬೋದು ನಿಮಗೆ. ಇದು ಟಾಲ್ ಬಾಯ್ಗೆ ಹ್ಯಾಚ್ ಬ್ಯಾಕ್ ಅಂತಲೇ ಫೇಮಸ್ ಆಗಿರೋದ್ರಿಂದ ನಿಮಗೆ ಏನು ರೂಫ್ ಬರುತ್ತಲ್ಲ ನಿಮಗೆ ಅದು ಹೈಟಾಗಿ ಬರುತ್ತೆ. ಸೊ ಅದೇನಾಗುತ್ತೆ ಅಂದರೆ ನಿಮಗೆ height six six point five ಇರೋರಿಗೆ ನಿಮಗೆ ಈಸಿ ರೀಚೇಬಲ್ ಆಗೋಕ್ಕೆ, ಇನ್ ಆ್ಯಂಡ್ ಔಟ್ ಆಗೋಕ್ಕೆ ನಿಮಗೆ ತುಂಬ ಈಸಿ ಆಗುತ್ತೆ ಅಂತ ಆ ರೀಸನ್ಗೋಸ್ಕರ ಇದನ್ನು ಲಾಂಚ್ ಮಾಡಿರೋದು ಗಾಡಿನ. ಸೊ ಓವರಾಲ್ ನಿಮಗೆ ಟೈರ್ ಸೈಜ್ ಬರೋದ್ರೆ ನಿಮಗೆ ನಾರ್ಮಲ್ ಲೆವೆಲ್ ನಾರ್ಮಲ್ ಬರುತ್ತೆ. ಸೊ ವೀಲ್ ಕ್ಯಾಪ್ ವೀಲ್ ಬರುತ್ತೆ. ಸೊ ಸೊ ಫ್ರಂಟಲ್ಲಿ ನಿಮಗೆ ಡಿಸ್ಕು ರಿಯರಲ್ಲಿ ಡ್ರಮ್ ಬ್ರೇಕ್ ಬರುತ್ತೆ. ಟೈರ್ ಸೈಜ್ ಬರೋದಾದ್ರೆ ನೀವು ನೋಡ್ತಾ ಇರ್ಬೋದು one sixty five by seventeen by fourteen inch normal wheel ಬರುತ್ತೆ. ಸೊ ಇಂಡಿಕೇಟರ್ ಪ್ಲೇಸ್ಮೆಂಟ್ ಸೈಡಲ್ಲಿ ನಿಮಗೆ ಎಲ್ಲದರಲ್ಲೂ ಮಿರರಲ್ಲಿ ಕೊಟ್ಟಿದ್ದಾರೆ, ಬಟ್ ಇದರಲ್ಲಿ ಸೈಡ್ ವೀಲ್ ಆರ್ಚ್ ಸೈಡ್ ಕೊಟ್ಟಿದ್ದಾರೆ. ಸೊ ಓವರ್ ವಿ ಎಮ್ ನೋಡ್ತಾ ಇರ್ಬೋದು ನಿಮಗೆ ನಾರ್ಮಲ್ ಓವರ್ ವಿ ಎಮ್ ಬರುತ್ತೆ, ಬಾಡಿ ಕಲರ್ ಪೇಂಟೆಡು. ಹಾಗೆ ನಿಮಗೆ ಏನು ನಾರ್ಮಲ್ ಡೋರ್ ಹ್ಯಾಂಡಲ್ಸು ವಿತ್ ನಿಮಗೆ ಕೀಯಲ್ಲಿ ಲಾಕು ಆ್ಯಂಡ್ ಲಾಕ್ ಎಂಟ್ರೀಸ್ ಬರುತ್ತೆ. ಸೊ ರಿಯರ್ ಸೈಡು ನೋಡ್ತಾ ಇರ್ಬೋದು. ಫ್ರಂಟಲ್ಲೂ ನೀವು ನೋಡಿ ಯಾವ ರೀತಿ ಇದೆ ಅಂತ, ಒಳ್ಳೆ ಹೈಟು ರೀಚೇಬಲ್ ಇರುತ್ತೆ. ಸೊ ಹೈಟ್ ಆಗಿರೋರಿಗೆ ನಿಮಗೆ ಈಸಿ ಅಂತ ಹೇಳ್ಬೋದು. ಸೊ ಓವರಾಲ್ ರಿಯರ್ ಸೈಡು ನೋಡ್ತಾ ಇರ್ಬೋದು ನಿಮಗೆ body colour painted door handles ಬರುತ್ತೆ. ವಿತ್ ನಿಮಗೆ ಡೋರು ಅಷ್ಟೇ ತುಂಬ ವೈಡಾಗಿ ಓಪನ್ ಆಗುತ್ತೆ ಅಂತ ಹೇಳ್ಬೋದು. ಓವರಾಲ್ ನೀವು ಗ್ರೌಂಡ್ ಕ್ಲಿಯರೆನ್ಸ್ ನೋಡ್ತಾ ಇರ್ಬೋದು, one sixty five M M ground clearance ಬರುತ್ತೆ. ಸೊ ಹಾಗೆ ನಿಮಗೆ ಡೌನ್ ಸೈಡೆಲ್ಲ ನೋಡ್ತಾ ಇರ್ಬೋದು, ಅದೊಂದಷ್ಟು ರಫ್ ಲುಕ್ ಕೊಟ್ಟಿದ್ದಾರೆ. ಸೊ ಏನನ್ನ ನಿಮಗೆ ಟಚ್ ಆದರೂ ಕೂಡ ನಿಮ್ಗೆ ಅಷ್ಟೊಂದು ಪೇಂಟ್ ಡ್ಯಾಮೇಜ್ ಆಗಬಾರ್ದು ಅಂತ. ಸೊ ಓವರಾಲ್ ನಿಮಗೆ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಬಂದು thirty five litres of fuel tank capacity ಬರುತ್ತೆ. ಸೊ ರಿಯರ್ ಲುಕ್ ನೋಡಿದ್ರೆ ನೀವು ನೀವು ನಾರ್ಮಲ್ ಹಾಲೋಜಿನ್ ಬಲ್ಬ್ ಬರುತ್ತೆ ವಿತ್ ಟೈಲ್ ಲ್ಯಾಂಪು, ಹಾಗೆ ಇಂಡಿಕೇಟರು, ಹಾಗೆ ರಿವರ್ಸ್ ಲ್ಯಾಂಪ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ. ಸೊ ರಿಯರಲ್ಲಿ ನೀವು ನೋಡ್ತಾ ಇರ್ಬೋದು ವಿತ್ ಸುಜುಕಿ ಲೋಗೋ, ಹಾಗೆ ವ್ಯಾಗನಾರ್ ಲೋಗೋ ಕೂಡ ಕೊಟ್ಟಿದ್ದಾರೆ. ರಿಯರಲ್ಲಿ ನಿಮಗೆ ರಿವರ್ಸ್ ಪಾರ್ಕಿಂಗ್ ಸೆನ್ಸರ್ಸ್ ಕೂಡ ಕೊಟ್ಟಿದ್ದಾರೆ. ಓವರಾಲ್ ಬೂಟ್ ಸ್ಪೇಸ್ ಬರೋದಾರೆ three hundred and thirty five litres of boot space ಬರುತ್ತೆ.
ಹಾಗೆ ನೀವು ಸ್ಪೇರ್ ವೀಲ್ ನೋಡ್ತಾ ಇರ್ಬೋದು. ನಿಮಗೆ ಸೇಮ್ ಏನು ನಾರ್ಮಲ್ ವೀಲ್ ಕೊಟ್ಟಿದ್ದಾರಲ್ಲ, ಸೊ ಅದೇ ರೀತಿ ನಿಮಗೆ ಸ್ಪೇರ್ ವೀಲ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಕೀ ನೋಡ್ತಾ ಇರ್ಬೋದು, ನಾರ್ಮಲ್ ಮಾರುತಿ ಸುಜುಕಿ ಕೀ ಕೀ ಬರುತ್ತೆ, lock and unlock button with ನಿಮಗೆ ಎಂಟ್ರಿ ಕೂಡ ನೋಡ್ತಾ ಇರ್ಬೋದು front door side. So door side ಬರೋದಾದ್ರೆ ನಿಮಗೆ full overall black colour interior ಬರುತ್ತೆ. ವಿತ್ ನಿಮಗೆ ಇನ್ಸೈಡ್ ಹ್ಯಾಂಡಲ್ ಕೂಡ ಪೇಂಟೆಡ್ ಅಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಫೋರ್ ಮಿರರ್ ಕಂಟ್ರೋಲ್ಸ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ. ವಿತ್ ನಿಮಗೆ ಫ್ರಂಟಲ್ಲಿ ನಿಮಗೆ ಆಟೋ ಡೌನ್ ಆಪ್ಷನ್ಸ್ ಬರುತ್ತೆ, ಲಾಕ್ ಆ್ಯಂಡ್ ಅನ್ಲಾಕ್ ಬಟನು ಮತ್ತು ಮಿರರ್ ಕಂಟ್ರೋಲ್ಸ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ. ಮತ್ತು ನಿಮಗೆ ಮಿರರ್ದು O R V M, outside O R V ಎಮ್ದು controls ಬರುತ್ತೆ. ಸೊ ಓವರಾಲ್ ಫ್ರಂಟಲ್ಲಿ ನಿಮಗೆ ಸ್ಪೀಕರ್ ಪ್ಲೇಸ್ಮೆಂಟು, ಹಾಗೆ ಒನ್ ಲೀಟ್ರ್ ಬಾಟಲ್ ಹೋಲ್ಡರ್ ಸ್ಪೇಸ್ ಕೂಡ ಇಲ್ಲೇ ಬರುತ್ತೆ. ವಿತ್ ನಿಮಗೆ ಪಾಕೆಟ್ ಹೋಲ್ಡರ್ ಸ್ಪೇಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಓವರಾಲ್ ನೀವು ನೋಡ್ತಾ ಇರ್ಬೋದು ಸೀಟಿಂಗ್ ಕೆಪಾಸಿಟಿ ಯಾವ ರೀತಿ ಇದೆ ಅಂತ. ಸೀಟಿಂಗ್ ಕಂಫರ್ಟ್ ಅಂತ ತುಂಬ ಸಖತ್ತಾಗಿದೆ. ಸೊ ಹೈಟ್ ಆಗಿರೋರಿಗೆ ತುಂಬ ಈಸಿ ಆಗುತ್ತೆ. ನೋಡ್ತಾ ಇರ್ಬೋದು ನಿಮಗೆ ಹೆಡ್ ರೂಮ್ ಯಾವ ರೀತಿ ಸಫಿಷಿಯೆಂಟ್ ಆಗಿದೆ ಅಂತ. ನಾನು ಫೈವ್ ಟೆನ್ ಇದ್ದೀನಿ, ಸೊ ನನಗಿಂತ ಇನ್ನು ಇನ್ನೂ ಒಂದು two feet six six point five ಇರೋರು ಆರಾಮಾಗಿ ಕುತ್ಕೋಬೋದು. ಸೊ ಓವರಾಲ್ ಸೀಟ್ ನೋಡಿದ್ರೆ ನಿಮಗೆ ಮ್ಯಾನ್ಯುವಲ್ ಅಡ್ಜಸ್ಟ್ಮೆಂಟ್ ಸೀಟ್ ಬರುತ್ತೆ. ಹಾಗೆ ನಿಮಗೆ ಇದರಲ್ಲಿ ನೋಡ್ತಾ ಇರ್ಬೋದು ಟ್ರ್ಯಾಕ್ಷನ್ ಕಂಟ್ರೋಲ್ಸ್ ಬಟನ್ ಕೊಟ್ಟಿದ್ದಾರೆ. ಸೊ ಇಷ್ಟು ಚಿಕ್ಕ ಗಾಡಿ ಆಗಿದ್ರು ಟ್ರ್ಯಾಕ್ಷನ್ ಕಂಟ್ರೋಲ್ ಬಸ್ ಬಟನ್ನು ಮತ್ತು ಐಡ auto idle idle start and stop button ಕೂಡ ಇಲ್ಲೇ ಬರುತ್ತೆ. ಹಾಗೆ ಎ ಸಿ ಕಂಟ್ರೋಲ್ಸ್ದು ನಿಮಗೆ ಇಲ್ಲೇ ಆಪ್ಷನ್ಸ್ ಕೊಟ್ಟಿದ್ದಾರೆ. ಸೊ ವೀಕ್ಷಕರೇ, ಸ್ಟೇರಿಂಗ್ ನೋಡ್ತಾ ಇರ್ಬೋದು, ನಿಮಗೆ ನಾರ್ಮಲ್ ಲೆದರ್ದು ಬರೋದಿಲ್ಲ, ಪಿ ಮೋಲ್ಡೆಡ್ ಸ್ಟೇರಿಂಗ್ ವೀಲ್ ಬರುತ್ತೆ. ವಿತ್ ನಿಮಗೆ ಇಲ್ಲೊಂದಷ್ಟು ಪೇಂಟ್ ಫಿನಿಶ್ ಟಚ್ ಕೊಟ್ಟಿದ್ದಾರೆ, ಸಿಲ್ವರ್ ಕಲರು ಮತ್ತು ಬ್ಲ್ಯಾಕ್ ಕಲರ್ ಟಚ್ಚು. ವಿತ್ ನಿಮಗೆ ಏರ್ ಬ್ಯಾಗ್ ಕೂಡ ಬರುತ್ತೆ. ಇದರಲ್ಲಿ ಇನ್ನೊಂದು ಸ್ಪೆಷಲ್ ಸ್ಪೆಷಾಲಿಟಿ ಏನಂದರೆ ನಿಮಗೆ ಓವರಾಲ್ ಸಿಕ್ಸ್ ಏರ್ ಬ್ಯಾಗ್ ಕೊಟ್ಟಿದ್ದಾರೆ ಮಾರುತಿ ಕಡೆಯಿಂದ. ಸೊ ಸೇಫ್ಟಿ ಕಡೆ ಜಾಸ್ತಿ ಒತ್ತು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನಿಮ್ಗೆ ಡ್ರೈವರ್ ಏರ್ ಬ್ಯಾಗ್ ಬರುತ್ತೆ. ಹಾಗೆ ನೀವು ನೋಡ್ತಾ ಇರ್ಬೋದು ರೈಟ್ ಸೈಡಲ್ಲಿ ನಿಮಗೆ ಇಂಡಿಕೇಟರ್ದು ಮತ್ತು ಹೆಡ್ಲೈಟ್ದು ಆಪ್ಷನ್ಸ್ ಬರುತ್ತೆ. ಲೆಫ್ಟ್ ಸೈಡಲ್ಲಿ ನಿಮಗೆ ವೈಪರ್ದು ಆಪ್ಷನ್ಸ್ ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಓವರಾಲ್ ನಿಮಗೆ ಮೀಟರ್ ಕ್ಲಸ್ಟರ್ಗೆ ಬರೋದಾದರೆ ಸೆಂಟ್ರ್ ಕನ್ಸಲ್ದು ನಿಮಗೆ ನಾರ್ಮಲ್ ಸ್ಪೀಡ್ ಸ್ಪೀಡೋಮೀಟರ್ದು ಮತ್ತು ಗೇರ್ ಶಿಫ್ಟ್ ಇಂಡಿಕೇಟರು ಹಾಗೆ ಫ್ಯೂಲ್ ಗೇಜ್ದು ಎಲ್ಲ ಆಪ್ಷನ್ಸ್ ಕೂಡ ಇಲ್ಲೇ ಇಲ್ಲೇ ಬರುತ್ತೆ ಅಂತ ಹೇಳ್ಬೋದು. ವಿತ್ ನಿಮಗೆ ಏನು ಕಾಷನ್ಸ್ ಬರುತ್ತಲ್ಲ, ಸೀಟ್ ಬೆಲ್ಟ್ದು ಆಗಲಿ ವಾರ್ನಿಂಗ್ದಾಗಲಿ, ಸೊ ನಿಮ್ಮದು ಎಲ್ಲ ಆಪ್ಷನ್ಸ್ಗಳು ಇಲ್ಲೇ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಮಿನಿಮಲಿಸ್ಟಿಕ್ಕಾಗಿ ಒಂದು ಪ್ರೈಸ್ ರೇಂಜ್ಗೆ ನಾರ್ಮಲಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಓವರಾಲ್ ಎ ಸಿ ಕಂಟ್ರೋಲ್ಸು ನೋಡ್ತಾ ಇರ್ಬೋದು ನಿಮಗೆ ಇಲ್ಲಿ ಯಾವ ರೀತಿ ಇದೆ ಅಂತ. ಎ ಸಿದು ಅಷ್ಟೇ ನಿಮಗೆ ಒಂದು ಡಿಸೆಂಟಾಗಿ ಆ ಸ್ಪೇಸಲ್ಲಿ ಯುಟಿಲೈಸ್ ಮಾಡಿ ಆ ರೀತಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಓವರಾಲ್ ಸೆಂಟ್ರಲ್ ಕನ್ಸೋಲ್ಗೆ ಬರೋದಾದ್ರೆ ನೀವು ನಾರ್ಮಲ್ ಬೇಸಿಕ್ ಸಿಸ್ಟಮ್ ಬರುತ್ತೆ. ಸೊ ವಿತ್ ಇದರಲ್ಲಿ ನಿಮಗೆ ಬ್ಲೂಟೂತ್ ಕನೆಕ್ಟಿವಿಟಿ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ನಿಮಗೆ ಬ್ಲೂಟೂತ್ ಕನೆಕ್ಟಿವಿಟಿ ಆಗುತ್ತೆ. ಹಾಗೆ ಆಕ್ಸ್ ಕೇಬಲ್ಲು ಮತ್ತು ಟೈಪು ಇದು ಪೆನ್ ಡ್ರೈವ್ ಕೂಡ ಆಪ್ಷನ್ಸ್ ಮಾಡ್ಕೋಬೋದು ನೀವು. ಇಲ್ಲ ಚಾರ್ಜಿಂಗ್ ಮಾಡ್ಕೋತೀವಿ ಅಂದರೆ ಅದಕ್ಕೂ ಕೂಡ ಆಪ್ಷನ್ಸ್ ಆಗುತ್ತೆ. ಹಾಗೆ ಟ್ರ್ಯಾಕ್ ಸೀಟ್ ಬಟನ್ನು ರೈಟ್ ಸೈಡಲ್ಲಿ ನೋಡಿ ಯಾವ ರೀತಿ ಯೂನಿಕಾಗಿ ಚೇಂಜ್ ಮಾಡಿದ್ದಾರೆ ಅಂದರೆ ನಿಮಗೆ ಲೆಫ್ಟ್ ಸೈಡಲ್ಲಿ ಆಕ್ಸ್ ಬಟನ್ ಮತ್ತು ಪೆನ್ ಡ್ರೈವ್ ಕೊಟ್ಬಿಟ್ಟು ರೈಟ್ ಸೈಡಲ್ಲಿ ನಿಮಗೆ ಟ್ರ್ಯಾಕ್ ಚೇಂಜ್ ಮಾಡೋ ಬಟನ್ಸ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ. ಡಿಸ್ಪ್ಲೇಗೆ ಡಿಸೆಂಟ್ ಎನಫ್ ಅಂತ ಹೇಳ್ಬೋದು. ಹಾಗೆ ನಿಮಗೆ ಇಲ್ಲಿ ಟ್ಯೂನಿಂಗ್ ಮಾಡಬೇಕು ಎಫ್ ಎಮ್ನಾಗಲಿ ಅಂದರೆ ಆ ಬಟನ್ನು ವಿತ್ ನಿಮಗೆ ವಾಲ್ಯೂಮ್ ಆಗಲಿ ಪವರ್ ಬಟನ್ ಆಗಲಿ ಪವರ್ ಬಟನ್ನು ನಿಮಗೆ ರೈಟ್ ಸೈಡಲ್ಲಿ ಕೊಟ್ಟಿದ್ದಾರೆ. ಹಾಗೆ ಡೀಸೆಂಟಾಗಿ ಒಂದು ನಾಲ್ಕೈದು ಮೋಡ್ ಬ ಕೊಟ್ಟಿದ್ದಾರೆ. ಒಂದು ಕಾಲ್ ಕಟ್ಟು ಮತ್ತು ಕಾಲ್ ರಿಸೀವ್ ಬಟನ್ ನೋಡಿ ಇಲ್ಲೇ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ವಿತ್ ಮೋಡು ಮತ್ತು ರಿವರ್ಸ್ ಹೋಗೋದಾಗಲಿ, ಡಿಸ್ಪ್ಲೇದು ಆಪ್ಷನ್ಸ್ಗಳಾಗಲಿ ಎಲ್ಲ ಇಲ್ಲೇ ಬರುತ್ತೆ. ವಿತ್ ನಿಮಗೆ ಮೆನು ಕೂಡ ಆಪ್ಷನ್ಸ್ ಬರುತ್ತೆ. ಹಾಗೆ ಸೆನ್ ಹಜಾರ್ಡ್ ಸ್ವಿಚ್ಚು ವಿತ್ ನಿಮಗೆ ಇಲ್ಲಿ ಎ ಸಿ ಕಂಟ್ರೋಲ್ಸು ಮ್ಯಾನ್ಯಲ್ ಆಗಿ ಬರುತ್ತೆ. ಎ ಸಿ ಕಂಟ್ರೋಲ್ಸು ನಿಮಗೆ ಎ ಸಿ ಆನು ಆಫು, ಮತ್ತು ಇಲ್ಲಿ ನಿಮ್ಗೆ ಯಾವ ರೀತಿ ಬೇಕು, ಫ್ರಂಟ್ ಬೇಕಾ ಇಲ್ಲ ಫ್ರಂಟ್ ವಿತ್ ಲೆಗ್ ಸೈಡ್ ಬೇಕಾ, ಬರೀ ಲೆಗ್ ಸೈಡ್ ಬೇಕಾ, ಇಲ್ಲ ಫ್ರಂಟ್ ಬ್ಲೋವರ್ ಬೇಕಾ, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಆಪ್ಷನ್ಸ್ ಮಾಡ್ಕೋಬೋದು. ವಿತ್ ನಿಮಗೆ ಕೂಲಿಂಗ್ ಆಪ್ಷನ್ಸ್ ಕೂಡ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು. ವಿತ್ ನಿಮಗೆ ಸೆಂಟ್ರಲ್ ಕನ್ಸೋಲಲ್ಲಿ ಬರೋದಾದ್ರೆ ಟ್ವೆಲ್ ವೋಲ್ಟ್ಸ್ ಸಾಕೆಟ್ ಬರುತ್ತೆ. ನಿಮಗೆ ಸಾಕೆಟ್ ಹಾಕೊಂಡು ನೀವು ಫೋನ್ ಇಟ್ಕೊಳ್ಳೋ ಅಷ್ಟು ಒಂದು ಸ್ಪೇಸ್ ಬರುತ್ತೆ ಅಂತ ಹೇಳ್ಬೋದು. ಇದು ನಿಮಗೆ ಇದು ಆಟೋಮೆಟಿಕ್ ಗೇರ್ ಶಿಫ್ಟಿಂಗ್ ಆಗಿರೋದ್ರಿಂದ ಸೊ ನಿಮ್ಗೆ ಆಟೋಮೆಟಿಕ್ ಗೇರ್ ಶಿಫ್ಟಿಂಗ್ ಕೊಟ್ಟಿದ್ದಾರೆ ಇದರಲ್ಲಿ. ವಿತ್ ಮ್ಯಾನ್ಯಲ್ ಹ್ಯಾಂಡ್ ಬ್ರೇಕು. ಹಾಗೆ ಇಲ್ಲೊಂದಷ್ಟು ಸ್ಪೇಸ್ ಬರುತ್ತೆ. ನೀವೇನಾನ ಕಾಯಿನ್ಸ್ ಆಗಲಿ ಇಲ್ಲ ಟಿಕೆಟ್ ಹೋಲ್ಡರ್ಸ್ ಏನೇ, ನೀವು ಇವಾಗ ಕೆಲವೊಂದು ಕಡೆ ಫಾಸ್ಟಾಗಿರೋದಿಲ್ಲ, ಆ ಟೈಮಲ್ಲಿ ನೀವೇನೋ ಟಿಕೆಟ್ಸ್ ಇಟ್ಕೊಳ್ಳೋದಾಗಲಿ ಪಾರ್ಕಿಂಗ್ ಟಿಕೆಟ್ಸು ಅವೆಲ್ಲ ಇಟ್ಕೋಬೋದು ಆರಾಮಾಗಿ. ಓವರಾಲ್ ಸೀಟ್ಸ್ ನೋಡ್ತಾ ಇರ್ಬೋದು, ನಿಮಗೆ ತುಂಬ ಕುಷನಿಂಗ್ ಎಲ್ಲ ಯಾವ ರೀತಿ ಇದೆ ಅಂದರೆ ಒಂದು ಮಿ ಮಿನಿಮಲಿಸ್ಟಿಕ್ ಆಗಿ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಒಂದು ಬಿ ಡೀಸೆಂಟ್ ಎನಫ್ ಫ್ಯಾಮಿಲಿಗೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಪ್ಯಾಸೆಂಜರ್ ಏರ್ ಬ್ಯಾಗ್ ಕೂಡ ಲೆಫ್ಟ್ ಸೈಡಲ್ಲಿ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಇದರಲ್ಲಿ ಡ್ಯಾಶ್ ಬೋರ್ಡ್ ಕಲರ್ ನೋಡ್ತಾ ಇದ್ದರೆ ಡ್ಯುಯಲ್ ಟೋನಲ್ಲಿ ಬರುತ್ತೆ. So black with beige colour, ಒಂಥರ ವೈಟ್ ಕಲರಲ್ಲಿ ಮಿಕ್ಸ್ಡ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಇಲ್ಲಿ ನೋಡಿ, ಎ ಸಿ ಕಂಟ್ರೋಲ್ಸ್ ಇಲ್ಲೇ ಕೊಟ್ಟಿದ್ದಾರೆ. ವಿತ್ ಡೋರ್ ಗ್ಲೋ ಬರೋದಾರೆ ನಾರ್ಮಲ್ ಡೀಸೆಂಟ್ ಎನಫ್ ಅಂತ ಹೇಳ್ಬೋದು ಡಾಕ್ಯುಮೆಂಟ್ಸ್ ಎಲ್ಲ ಇಟ್ಕೊಳ್ಳೋಕ್ಕೆ. ಹಾಗೆ I R V M ಬರೋದಾರೆ ನೀವು manual adjustment I R V M ಬರುತ್ತೆ ಅಂತ ಹೇಳ್ಬೋದು. ಓವರಾಲ್ ಇಲ್ಲಿ ನೋಡಿ, ಲೈಟ್ ಲೈಟ್ ಆಪ್ಷನ್ಸ್ ಕೂಡ ನಾರ್ಮಲಾಗಿ ಕೊಟ್ಟಿದ್ದಾರೆ ಹ್ಯಾಲೋಜನ್ ಬಲ್ಪಲ್ಲಿ. ವಿತ್ ನಿಮಗೆ ಪ್ಯಾಸೆಂಜರ್ ಸೈಡಲ್ಲಿ ವ್ಯಾನಿಟಿ ಮಿರರ್ ಬರುತ್ತೆ. ಡ್ರೈವರ್ ಸೈಡಲ್ಲಿ ಏನಿಲ್ಲ, ಟಿಕೆಟ್ ಹೋಲ್ಡರ್ಸ್ ಮಾತ್ರ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನಿಮಗೆ ರಿಯರ್ ಕಂಫರ್ಟ್ ಯಾವ ರೀತಿ ಇದೆ ಅಂತ ತೋರಿಸ್ಕೊಡ್ತಾ ಹೋಗ್ತೀನಿ, ನೋಡ್ತಾ ಹೋಗೋಣ ಬನ್ನಿ. ರಿಯರ್ ಸೈಡಲ್ಲಿ ನೀವು ನೋಡಿದರೆ ಡೋರ್ ವೈಸರ್ ಅಷ್ಟೇ ನಿಮಗೆ ಫುಲ್ ಬ್ಲ್ಯಾಕ್ ಕಲರ್ ಟಚ್ ಕೊಟ್ಟಿದ್ದಾರೆ. ವಿತ್ ನಿಮಗೆ ಸಿಲ್ವರ್ ಟಚ್ ನಾರ್ಮಲಾಗಿ ಫ್ರಂಟಲ್ಲಿ ಯಾವ ರೀತಿ ಇತ್ತು ಆ ರೀತಿ ಬರುತ್ತೆ. ಹಾಗೆ ನಿಮಗೆ ಕಂಟ್ರೋಲ್ಸು, ಮಿರರ್ ಕಂಟ್ರೋಲ್ಸು, ಇಲ್ಲಿ ಏನಾನ ಇಟ್ಕೊಳ್ಳೋಕೆ ಒಂದಷ್ಟು ಸ್ಪೇಸ್ ಕೊಟ್ಟಿದ್ದಾರೆ. ಇಲ್ಲೊಂದು ಹಾಫ್ ಲೀಟ್ರು ಅಷ್ಟು ಬಾಟಲ್ ಇಡೋ ಸ್ಪೇಸು ಮತ್ತು ಮೊಬೈಲ್ ಗಿಬೈಲ್ ಇಟ್ಕೊಳ್ಳೋಕ್ಕೆಲ್ಲ ಸ್ಪೇಸ್ ಕೊಟ್ಟಿದ್ದಾರೆ. ವಿತ್ ನಿಮ್ಗೆ ಸ್ಪೀಕರ್ ಕೂಡ ಇಲ್ಲೇ ಬರುತ್ತೆ. ಹಾಗೆ ನಿಮಗೆ ಕಂಫರ್ಟ್ ಬರೋದ ರಿಯರ್ ಸೈಡು. ಸೊ ನೋಡ್ತಾ ಇರ್ಬೋದು, ಒಂದು ರೇಂಜ್ಗೆ ಓಕೆ, ನಾ ಆರಾಮಾಗಿ ಕುತ್ಕೋಬೋದು. ತೈ ಸಪೋರ್ಟು ಸಫಿಷಿಯೆಂಟ್ ಅಂತ ಹೇಳ್ಬೋದು. ನೀ ರೂಮ್ ಅಂತೂ ಸಖತ್ತಾಗಿದೆ. ಹೆಡ್ ರೂಮ್ ಅಂತೂ ನಿಮಗೆ ತುಂಬ ಯೂಸ್ ಆಗಿದೆ ಅಂತ ಹೇಳ್ಬೋದು. ಸೊ ಇದು ಹೈಟ್ ಜಾಸ್ತಿ ಒತ್ತು ಕೊಟ್ಟಿರೋದ್ರಿಂದ ಆರಾಮಾಗಿ ಕುತ್ಕೋಬೋದು. ಸೊ ಒಂದು ಟೂ ಪ್ಯಾಸೆಂಜರ್ ಜೊತೆಗೆ ಒಂದು ಚಿಕ್ಕದಾಗಿ ನಿಮ್ಮ ಮಕ್ಕಳು ಗಿಕ್ಳು ಒಂದು ಏಯ್ಟ್ ಟು ಟೆನ್ ಇಯರ್ಸ್ ಪಾಪುನ ಕರ್ಕೊಂಡು ಹೋಗೋಕ್ಕೆ ತುಂಬ ಆರಾಮಾಗಿ ಇದೆ. ಲಾಂಗ್ ಡ್ರೈವ್ ಹೋಗೋಕ್ಕೆ ಆಗಲಿ ಏನಾಗಲಿ. ಸೊ ನಿಮಗೆ ಹೆಡ್ರೆಸ್ಟ್ಗಳು ಕೊಟ್ಟಿದ್ದಾರೆ, ಬಟ್ ಇದು ಅಡ್ಜಸ್ಟೇಬಲ್ ಅಲ್ಲ. ಸೊ ಫಿಕ್ಸ್ಡ್ ಹೆಡ್ರೆಸ್ಟ್ ಬರುತ್ತೆ. ಸೆಂಟ್ರಲ್ಲಿ ಏನು ಆರ್ಮ್ರೆಸ್ಟ್ ಏನು ಬರೋದಿಲ್ಲ. ಸೊ ನಾರ್ಮಲಾಗಿ ನಿಮಗೆ ಸಿಕ್ಸ್ಟಿ ಫಾರ್ಟಿ ಸ್ಪ್ಲಿಟ್ ಬರುತ್ತೆ. ಮತ್ತು ನಿಮಗೆ ಸೀಟ್ ನಿಮ್ಗೆ ತ್ರೀ ಪಾಯಿಂಟ್ ಪ್ಯಾಸೆಂಜರ್ಸ್ಗೆ ಸೀಟ್ ಕೂ ಸೀಟ್ ಬೆಲ್ಟ್ ಕೂಡ ಆಪ್ಷನ್ಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು, ನಿಮಗೆ ತ್ರೀ ಪ್ಯಾಸೆಂಜರ್ಸ್ಗೂ ಸೀಟ್ ಬೆಲ್ಟ್ ಆಪ್ಷನ್ಸ್ ಬರುತ್ತೆ. ಓವರಾಲ್ ನಿಮಗೆ ಡ್ಯಾಶ್ ಬೋರ್ಡ್ ವ್ಯೂ ನೋಡೋದಾದ್ರೆ ಸೊ ಬ್ಯಾಕ್ ಸೈಡಿಂದ ಈ ರೀತಿ ಕಾಣಿಸ್ತಾ ಇದೆ. ಸೊ ನೋಡ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಇದೆ ಅಂತ. ಡೀಸೆಂಟ್ ಎನಫ್ ಅಂತ ಹೇಳ್ಬೋದು. ಈ ಪ್ರೈಸ್ ರೇಂಜ್ಗೆ ಒಂದೊಳ್ಳೆ ಗಾಡಿ ಅಂತಲೇ ಹೇಳ್ಬೋದು.
ವೀಕ್ಷಕರೇ, ಓವರಾಲ್ ವ್ಯಾಗನಾರ್ ಪ್ರೈಸ್ ಬರೋದಾದ್ರೆ ನಿಮಗೆ ಒನ್ ಲೀಟ್ರು ಬಂದು ನಿಮಗೆ ಸೆವೆನ್ ಲ್ಯಾಕ್ ಏಯ್ಟೀನ್ ತೌಸಂಡಿಂದ ಸ್ಟಾರ್ಟ್ ಆಗಿ ಏಯ್ಟ್ ಲ್ಯಾಕ್ ಏಯ್ಟಿ ಒನ್ ತೌಸಂಡ್ವರೆಗೂ ಪ್ರೈಸ್ ಇರುತ್ತೆ. ಅದೇ ನಿಮಗೆ one point two litre engine options ಹೋಗ್ತೀವಿ ಅಂದರೆ ನಿಮಗೆ ಏಯ್ಟ್ ಲ್ಯಾಕ್ ತರ್ಟೀನ್ ತೌಸಂಡಿಂದ ಸ್ಟಾರ್ಟ್ ಆಗಿ eight lakh nine lakh forty three ತೌಸಂಡ್ವರೆಗೂ ಹೋಗುತ್ತೆ. Nine lakh forty three thousand ಬಂದು ನಿಮಗೆ ಆಟೋಮೆಟಿಕ್ ಗೇರ್ ಶಿಫ್ಟಿಂಗು. ಸೊ ನೀವು ಮ್ಯಾನ್ಯಲ್ಗೆ ಹೋಗ್ತೀವಿ ಅಂದರೆ ಏಯ್ಟ್ ಲ್ಯಾಕ್ ಏಯ್ಟಿ ಫೋರ್ ತೌಸಂಡ್ಗೆ ನಿಮಗೆ ಟಾಪ್ ಎಂಡ್ ಆರಾಮಾಗಿ ಮ್ಯಾನ್ಯಲ್ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಇಷ್ಟಾಗಿತ್ತು ಓವರಾಲ್ ವ್ಯಾಗನಾರ್ನ ರಿವ್ಯೂ. ಸೊ ಇನ್ನಷ್ಟು ಕಾರ್ ಮತ್ತು ಬೈಕ್ ಕಂಟೆಂಟ್ಗಳಿಗೆ RK Vlogs ಕನ್ನಡನ ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you for watching.